ನಮಸ್ಕಾರ. ತಮ್ಮ ಆಹಾರದಿಂದಲೋ ಅಥವಾ ರಾಸಾಯನಿಕಯುಕ್ತ ಔಷಧಗಳಿಂದಲೋ ಅಥವಾ ಇನ್ಯಾವುದೇ ಕಾರಣಗಳಿಂದಲೋ ಶರೀರದಲ್ಲಿ ಸೇರಿರುವ ವಿಷಕಾರಿ ವಸ್ತುಗಳ ಕಾರಣದಿಂದ ಹಲವಾರು ರೀತಿಯ ದೈಹಿಕ ಮಾನಸಿಕ ಸಮಸ್ಯೆ ಅನುಭವಿಸುತ್ತಿರುವವರಿಗೆ ಆಯುರ್ವೇದ ಹಾಗೂ ದೈವಿ ಸತ್ವಗಳ ಶಕ್ತಿಯಿಂದ ಸಾವಿರಾರು ಜನರ ಸಮಸ್ಯೆಗಳನ್ನು ಪರಿಹರಿಸುತ್ತಿರುವ ಖ್ಯಾತ ನಾಟಿ ವೈದ್ಯರಾದ ಶ್ರೀ ಗಣಪತಿ ಮಡಿವಾಳ್ ಹಾಗೂ ಶ್ರೀ ಶಿವರಾಮ್ ಮಡಿವಾಳ್ ಇವರನ್ನ ಭೇಟಿ ಮಾಡೋಣ. ಈಗ ಸುಮಾರು ಬೆಳಗ್ಗಿನ ಆರು ಗಂಟೆಯ ಸಮಯ. ನೋಡಿ, ಈಗಾಗಲೇ ಎಷ್ಟೊಂದು ವಾಹನಗಳು ಬಂದಿದ್ದಾವೆ. ದೂರ ದೂರದ ಊರುಗಳಿಂದ ಜನರು ಔಷಧಕ್ಕಾಗಿ ಬರ್ತಾರೆ ಇಲ್ಲಿ. ಈ ಸ್ಥಳ ನಮ್ಮ ಉತ್ತರ ಕನ್ನಡದ ಕುಮಟಾದಿಂದ ಐದು ಕಿಲೋಮೀಟರ್ ದೂರದಲ್ಲಿರುವ ಮೂರೂರು ಗ್ರಾಮ. ಇಲ್ಲಿಗೆ ಬರಲು ಸಕಾಲಕ್ಕೆ ಬಸ್ ಸೌಕರ್ಯವೂ ಸಾಕಷ್ಟಿದೆ. ಇಲ್ಲಿ ಬಂದ ನಂತರ ವೈದ್ಯರ ಮೂಲ ಮನೆ ಅಂತ ಕೇಳಿದ್ರೆ ಯಾರಾದ್ರೂ ಹೇಳ್ತಾರೆ. ರಸ್ತೆ ಪಕ್ಕದ ಈ ಕಾಲ್ದಾರಿಯಲ್ಲಿ ಸ್ವಲ್ಪ ಒಳಗಡೆ ಬಂದ್ರೆ ವೈದ್ಯರ ಮನೆ ಕಾಣಸಿಗುತ್ತದೆ. ನೋಡಿ, ಇಷ್ಟೊತ್ತಿಗಾಗಲೇ ಎಷ್ಟೆಲ್ಲ ಜನ ಬಂದು ನಿಂತು ಬಿಟ್ಟಿದ್ದಾರೆ. ಮೊದಲು ಹೆಸರು ನೋಂದಾಯಿಸಿ ನಂತರ ಸರತಿ ಸಾಲಲ್ಲಿ ನಿಲ್ಲುವುದು ಇಲ್ಲಿನ ಪದ್ಧತಿ. ಈಗಾಗಲೇ ವೈದ್ಯರು ಒಳಗಡೆ ಚಿಕಿತ್ಸೆ ಪ್ರಾರಂಭಿಸಿದ್ದಾರೆ ನೋಡಿ.
ಯಾವುದು ಅಲ್ಲೇ ಬಂಗಾರ ಇಲ್ಲ.
ಹ್ಮ್. ಇದು ಬೇರೆ ಖಾನೆ ಎಲ್ಲ ಚೇಂಜ್ ಮಾಡಿದೆ ಅಲ್ಲ?
ಅದಕ್ಕೆ ನಿಮಗೂ ಹೇಳಿ ಫೋನ್ ಮಾಡಿದೆ, ನಿಮ್ಗೆ ಹೇಳುವ ಅಲ್ಲ ನನಗೆ.
ಹ್ಮ್ ಹ್ಮ್ ಹೌದಾ.
ನಾನು ಹೇಳಿನಲ್ಲ ಸತೀಶ್, ಅಕಸ್ಮಾತ್ ನಾಲ್ಕೈದು.
ನನ್ನ ಹೆಸರು ಸೀತಾರಾಮ್ ನಾಯ್ಕ. ನಾನಿಲ್ಲಿ ಮೂರು ಟೈಮ್ ಔಷಧಿ ತಗೊಂಡು ಹೋಗಿದ್ದೆ. ಅದನ್ನು ನಮ್ಗೆ ಒಳ್ಳೆ ರೀತಿಯಿಂದ ಪರಿಣಾಮ ಆಗಿದೆ. ಯಾಕೆಂತಂದ್ರೆ ಫಸ್ಟ್ ಟೈಮ್ ಬಹಳ ಆಸ್ಪತ್ರೆಗೆಲ್ಲ ಓಡಾಡಿದೆ ನಾನು, ಅದರಲ್ಲಿ ಎಲ್ಲೂ ಅಷ್ಟು ಪರಿಣಾಮ ಕಾಣಲಿಲ್ಲ. ಇಲ್ಲಿ ಒನ್ ಟೈಮ್ ತಗೊಂಡಿದ್ದೆ, ಎರಡು ಟೈಮ್, ಮೂರನೇ ಟೈಮ್ಗೆ ಎಲ್ಲ ರೀತಿಯಿಂದ ಪರಿಣಾಮ ಆಗಿ ನಾನು ಖುಷಿಯಿಂದ ನಾಲ್ಕನೇ ಟೈಮ್ ಬರ್ತಾ ಇದ್ದೆ. ಯಾಕಂತಂದ್ರೆ ಇದು ಒಂದು ಗಿಡಮೂಲಿಕೆ ಔಷಧಿ, ಇದು ಯಾವುದೇ ರೀತಿಯಿಂದ ಇಫೆಕ್ಟ್ ಆಗೋದಿಲ್ಲ. ಮತ್ತೆ ನಮ್ಗೆ ಯಾವುದೇ ಒಂದು ರೋಗ ರುಜಿನ ಇದ್ರೂ ಕರಳಿಂದ ಕ್ಲೀನ್ ಮಾಡ್ತದೆ ಸರ್ ಇದು. ಆ ಕ್ಲೀನ್ ಮಾಡೋದ್ರಿಂದ ನಮ್ಗೆ ಯಾವುದೇ ಒಂದು ಕಸರು ಗಿಸರು ಇದ್ರೆ ಅದು ಸ್ವಚ್ಛ ಆಗಿ ನಮ್ಮ ಊಟ, ಕೆಲವು ಈ ಚರ್ಮ ರೋಗ, ಕೆಲವಷ್ಟು ಆಹಾರ ಸೇರಿದ ಇದ್ದದಕ್ಕೆ ಎಲ್ಲ ಉಪಯೋಗ ಆಗ್ತದೆ ಸರ್. ಇದು ಬಹಳ ವರ್ಷದಿಂದ ಇದು ಅವರು ದೇವರು ಕೊಟ್ಟ ವರ ಇದು. ಯಾಕಂತಂದ್ರೆ ಅದು ನಾವು ಈಗ ಸಣ್ಣ ಇರ್ತಾರೆ ಕೇಳ್ತಿದ್ದೇವೆ, ಈ ಔಷಧಿ ಒಳ್ಳೇದಾಗ್ತದೆ, ಒಳ್ಳೆ ಜನ ಬರ್ತಾರೆ, ಒಳ್ಳೆ ಪರಿಣಾಮ ಆಗ್ತದೆ, ಅದರಿಂದ ನಮಗೆ ಯಾವುದೇ ಒಂದು ತೊಂದರೆ ಇಫೆಕ್ಟ್ ಆಗೋದಿಲ್ಲ ಸರ್. ಯಾಕಂದ್ರೆ ಇದು ಗಿಡಮೂಲಿಕೆ ಔಷಧಿ. ಅವರು ಹಲವಾರು ರೀತಿಯಿಂದ ಔಷಧಿ ತಂದು ಕುಟ್ಟಿ ಮಾಡಿ ಅವರನ್ನು ಬಹಳ ಪ್ರಯತ್ನ ಪಡ್ತಾರೆ. ಅವ್ರು ಏನೂ ಸಾಕಾಗ ಅವ್ರು ಮಾಡೋದಕ್ಕೆ. ನಮಗೆ ನಾವು ನೋಡೋದ್ ಪ್ರಕಾರ ಅವರ ತಂದೆ ಅನಾದಿ ಕಾಲದಿಂದ ಬಂದಿದ್ದು, ಅದರಿಂದ ಒಳ್ಳೆ ರೀತಿಯಿಂದ ನಮಗೇನು ಅಭಿಪ್ರಾಯ ಇದೆ, ಒಳ್ಳೆ ರೀತಿಯಿಂದ ಅಭಿಪ್ರಾಯ ಇದೆ ಸರ್. ಇದೇ ರೀತಿಯಿಂದ ನಮ್ಮ ಹಳ್ಳಿ ಜನ ಅಲ್ಲ, ಬೇರೆ ಬೇರೆ ಇನ್ನು ಬೇರೆ ಬೇರೆ ತಾಲೂಕು, ಬೇರೆ ಬೇರೆ ಜಿಲ್ಲೆಯಿಂದ, ಬೇರೆ ಬೇರೆ ಡಿಸ್ಟಿಕ್ನಿಂದ ಈ ಇದರಿಂದ ಬರ್ತದೆ. ನಾವು ಮೊನ್ನೆ ಬಂದವಾಗ ಧಾರವಾಡದಿಂದ ಬಂದ್ರು, ನಂಗೆ ಆಶ್ಚರ್ಯ ಆಯ್ತು. ಯಾಕಂದ್ರೆ ಅಷ್ಟು ದೂರಿಂದ ಇಲ್ಲಿ ಬಂದ್ರು ಈ ಔಷಧಿಗೆ ಒಂಥರ ಬಹಳ ಒಂಥರ ಖುಷಿ ಆಯ್ತು. ಯಾಕಂದ್ರೆ ಧಾರವಾಡ ಅಂದ್ರೆ ಏನು, ಇಂಥ ಹಳ್ಳಿ ಅಂದ್ರೆ ಏನು, ಹಾ ನಮ್ಗೆ ಅಂತ ಜನ ಬಂದಿಲ್ಲ ಔಷಧಿ ತಗೊಂತಂದ್ರೆ ಎಷ್ಟು ಗ್ರೇಟ್ ಇರ್ಬೋದು, ಎಷ್ಟು ಒಂದು ಜನದ ಒಂದು ಒಳ್ಳೆ ಅಭಿಪ್ರಾಯ ಇರ್ಬೋದು, ಮತ್ತು ಒಳ್ಳೆ ರೀತಿಯಿಂದ ಅನುಕೂಲ ಆಗ್ತದೆ, ಮತ್ತು ಅವ್ರಿಗೆ ಒಳ್ಳೆ ರೀತಿಯಿಂದ ಒಂದು ಆರಾಮ ಆಗ್ತದೆ. ಆರಾಮಾದ್ರಿಂದನೇ ಬರ್ತಾರೆ ಎಲ್ಲ ಜನ ಹೊರತು ಆರಾಮ ಆದ್ರಿಂದ ಯಾವಾಗೂ ಬರುದಿಲ್ಲ. ಗೊತ್ತಾಯ್ತಾ? ಹಾ.
ನನ್ನ ಹೆಸರು ಸಿಲ್ವಿಯಾ, ನಾನು ಮಿರ್ಜಾನಿಂದ ಮಾತಾಡ್ತಿದ್ದೇನೆ. ನನ್ನ ಕಾಲು ನೋವು ಐದು ತಿಂಗಳಿಂದ ನಾನು ಹರಡುತ್ತಿದ್ದೆ. ನಾನು ಮೂರು ಡಾಕ್ಟ್ರ್ ಹತ್ರ ಚಿಕಿತ್ಸೆ ಮಾಡಿದೆ, ಆದರೆ ನನಗೆ ಅದು ನೋವು ಕಮ್ಮಿ ಆಗಲಿಲ್ಲ. ಕಡೆಗೆ ಬೇರೆಯವರು ನನಗೆ ಈ ಊರಿಗೆ ಹೆಸರು ತೋರಿಸಿದ್ರು. ಕಾರಣ ಇಲ್ಲಿ ಬಂದ ಮೇಲೆ ಮೂರು ವಾರಕ್ಕೆ ಮುನ್ ಎರಡು ವಾರಕ್ಕಿಂತ ಮುಂಚೆ ಕಾಲು ನೋವೆಲ್ಲ ಕಮ್ಮಿ ಆಗಿದೆ, ವಾಂತಿ ಎಲ್ಲ ಕಮ್ಮಿ ಆಗಿದೆ. ಹೀಗೆ ನಡೀತಿದ್ದೇನೆ ಸ್ವಲ್ಪ.
ನಮಸ್ಕಾರ ವೈದ್ಯರು, ಈ ಔಷಧ ಹಿನ್ನೆಲೆ ಬಗ್ಗೆ ಸ್ವಲ್ಪ ನಮ್ಮ ವೀಕ್ಷಕರಿಗೆ ತಿಳಿಸಿ. ಮತ್ತೆ ಅಂದ್ರೆ ಹಿನ್ನೆಲೆ ಅಂದ್ರೆ ಯಾವ್ದ್ರಿಂದ ನಡ್ಕೊಂಡು ಬಂದಿದ್ದು, ನಿಮ್ಗೂ ನಿಮ್ಗಿಂತ ಪೂರ್ವದಲ್ಲಿ ಯಾರು ಔಷಧ ಕೊಡ್ತಿದ್ರು, ಮತ್ತೆ ಯಾವ್ಯಾವ ಕಾಯಿಲೆಗಳಿಗೆ ನೀವು ಔಷಧ ಕೊಡ್ತೀರಿ ಅನ್ನೋದ್ರ ಬಗ್ಗೆ ದಯವಿಟ್ಟು ಸ್ವಲ್ಪ ಮಾಹಿತಿ ಕೊಡಿ.
ಓಂ ದಂ ಧನ್ವಂತರೇ ನಮಃ. ನನ್ನ ಆರಾಧ್ಯ ದೇವವಾದ ಧನ್ವಂತರಿಯನ್ನು ನೆನ್- ಪ್ರಾರ್ಥನೆ ಮಾಡ್ಕೊಳ್ತಾ ವೀಕ್ಷಕರಿಗೆಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶಿವರಾಮ್ ಮಡಿವಾಳ್ ಅಂತ, ಮೂರೂರು. ಆ, ನಾನು ಗಣಪತಿ ಮಡಿವಾಳ್ ಅವರ ಮಗನಾಗಿದ್ದು, ನಾನು ಸಹ ಈಗ ಒಂದು ಏಳರಿಂದ ಎಂಟು ವರ್ಷದಿಂದ ಆ, ಇದೇ ಪಾರಂಪರಿಕ ವೈದ್ಯ ವೃತ್ತಿಯನ್ನ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀನಿ.
ಇದು ನಮ್ಮ ತಂದೆಯವರು ಇದರಿಂದ ಬಂದದ್ದು, ತಂದೆಯವ್ರ ಕಾಲದಿಂದ.
ಹಾ ಹಾ
ನಾ ಕೊಡ್ಕೊಂಕೆ ಸುಮಾರು ನಲ್ವತ್ತು ನಲ್ವತ್ತೈದು ವರ್ಷ ಆಗ್ಬಿಡ್ತು.
ಆ, ಅಜ್ಜ ಅವರು ಬ- ಬಹಳ ಬಡತನದಲ್ಲಿ ಬೆಳೆದು ಬಂದಂತವ್ರು.
ಹಾ
ಅವರು ಈಗ ಒಂದು ನಾಲ್ಕು ಜನ ಗಂಡು ಮಕ್ಕಳು, ಇಬ್ಬರು ಹೆಣ್ಣು ಮಕ್ಕಳು.
ಹಾ ಸರಿ
ಅವರು ಅವರನ್ನ ಕೆಲಸ ಮಾಡಿ ಅವರನ್ನ ಸಾಕ್ಲಿಕ್ಕೂ ಕಷ್ಟವಾದಂತ ಪರಿಸ್ಥಿತಿ.
ಸರಿ.
ಅವಾಗ ಬರೀ ಈಗ ಅವಾಗ ಮದ್ದು ಹಾಕುವುದೆಲ್ಲ ಬಹಳ ಜಾಸ್ತಿ ವಾಡಿಕೆ ಜಾಸ್ತಿ ಇತ್ತು.
ಹಾ
ಆ ಸಂದರ್ಭದಲ್ಲಿ ಅವ್ರು ಬಂದಂತವರಿಗೆ ಆ ಖಾಲಿ ಚೆಕ್ ಮಾತ್ರ ಮಾಡ್ತಿದ್ರು. ಚೆಕ್ ಮಾಡಿ ಬೇರೆ ಕಡೆಗೆ ಔಷಧ ಕೊಡ್ಲಿಕ್ಕೆ ಕರ್ಕೊಂಡು ಹೋಗ್ತಾ ಇದ್ರು.
ಹ್ಮ್ ಹ್ಮ್ ಹಾ
ಬಟ್ ಅವ್ರು ಎಲ್ರಿಗೂ ಬಂದವರಿಗೆಲ್ಲ ನೀವು ಇಲ್ಲೇ ಕರ್ಕೊಂಡು ಬರುತ್ತೆ ಹಾಗೆ ಹೀಗೆ ಅಂತೇಳಿ ಇನ್ಸಲ್ಟ್ ಮಾಡಿ ಕಳಿಸ್ತಾರೆ ಅವರು.
ಹಾ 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 ಹ್ಮ್ ಹ್ಮ್
ಕರ್ಕೊಂಡು ಹೋದಾಗ, ಔಷಧ ಕೊಡ್ಸ್ಕೊಂಡ್ ಬರ್ಲಿಕ್ಕೆ ಕರ್ಕೊಂಡು ಹೋದಾಗ ಅವ್ರು ಅದರಿಂದ ಬೇಜಾರಾಗಿ ಬಂದು ಮಲಗ್ತಾರೆ.
ಹ್ಮ್
ಮ- ಬಂದು ಮಲಗ್ತಾರೆ. ಅದೇ ದಿವಸ ರಾತ್ರಿ ಅವರಿಗೆ ಕನ್ಸಲ್ಲಿ ಈ ರೀತಿಯಾದಂತ ಸೂಚನೆ ಆಗ್ತದೆ, ನಿನ್ನ ಕಣ್ಮುಂದೆ ಇರುವಂತದ್ದು ಗಿಡಮೂಲಿಕೆಯಿಂದ ನೀನು ಕೊಡ್ತಾ ಹೋಗು, ಆ, ಮತ್ತೆ ಬೇರೆ ಎಲ್ಲೂ ನೀನು ಹೋಗ್ಬೇಕಂತಿಲ್ಲ ಅಂತ.
ಹ್ಮ್ ಹ್ಮ್ ಹಾ ಹಾ ಹೌದಾ?
ಅವತ್ತಿನಿಂದ ಅವರು ಅದನ್ನ ಪ್ರಾರಂಭ ಮಾಡ್ಕೊಂಡು ಬಂದದ್ದು ಇವತ್ತಿನವರೆಗೂ ನಿಲ್ಲಿ.
ಸರಿ ಸರಿ. ಅಂದ್ರೆ ದೈವಿ ಪ್ರೇರಣೆಯಿಂದ ಔಷಧ ಕೊಡ್ಲಿಕ್ಕೆ ಶುರು ಮಾಡಿದ್ದು.
ಹಾ ಹಾ. ಅವತ್ತು ಖಾಲಿ ಔಷಧ ಬಿದ್ದದಕ್ಕಂತ ಕೊಡ್ತಾ ಇದ್ದಂತ ಔಷಧ ನೂರಾರು ರೋಗಗಳನ್ನು ಶಮನ ಮಾಡ್ತಾ ಉಂಟು.
ಹೌದಾ?
ಹೌದು.
ಆಮೇಲೆ ಈಗ ನಡೀತಾ ನಡೀತಾ ಬಂತು, ಜನರು ಹಿಂಗೆ ಫುಲ್ ಆಯ್ತಾ ಬಂದರು.
ಹ್ಮ್
ಕಡೆಗೆ ಅದು ಮೈ ತುರಿ ಎಲರ್ಜಿಯಾಗಿ ಅದು, ಮತ್ತೆ ಸಣ್ಣ ಮಕ್ಕಳು ಕೋವೆ, ಮತ್ತೆ ಎಲ್ಲೋದ್ರೂ ಜ್ವರ ಬಿಡುವುದಿಲ್ಲ, ಒಳ ಜ್ವರ ಹೊಡೆಯುತ್ತಾ ಇರುವುದು, ಅದೆಲ್ಲ ಒಂದೊಂದು ದೇವರ ಇದರಿಂದ ನಡೆಸುವುದು, ಅದು ನಾವು ಕಲ್ತು ಕೊಡುವುದಲ್ಲ.
ಹಾ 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 ಹಾ
ಅದು ದೇವರ ನೆನಕ ಬಂದರೆ ಯಾರಿಗೂ ಇಲ್ಲಿ ಪರಿಣಾಮ ಸಿಕ್ಕದೇ ಇದ್ದಿಲ್ಲ.
ಸರಿ ಸರಿ ಸರಿ. ಹಾ ಹಾ
ಮತ್ತೆ ಹೆಚ್ಚು ಒಂದು ವಶೀಕರಣ ಇರ್ತದೆ.
ಹಾ ವಶೀಕರಣ.
ವಶೀಕರಣ ಒಬ್ರು ಹಾಳಾಗಲಿ ಅಥವಾ ಒಬ್ರು ಕಲೀಲಿಕ್ಕೆ ಹುಡುಗರು ಎಸ್ ಎಸ್ ಎಲ್ಗೂ ಫಸ್ಟ್ ಕ್ಲಾಸ್ ಬಂತು ಅಂದ್ರೆ ಅವ್ರು ಕೂತಲ್ಲೇ ಇರ್ಬೇಕು, ಆ ಥರ ಮಾಡಾಕ್ತರು.
ಹಾ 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 ಸರಿ. ಹಾ
ಅವ್ರಿಗೂ ಹಾಗೆ. ಮತ್ತೆ ಹುಡುಗಿಯರಿಗೆ ಮನೇಲಿ ಮನಸ್ಸಿರೋದಿಲ್ಲ, ಹುಡುಗ ಏನೋ ಹುಡುಗಿಗೂ ಮನಸ್ಸಿಲ್ಲ, ಹುಡುಗಿ ಒಳ್ಳೇದೇ ಇರ್ತದೆ.
ಹಾ
ಆದರೆ ಅದಕ್ಕೂ ಏನೋ ಒಂದು ಮನೆ ಮಾಡಿದ್ರು ಅವ್ರ ಬದಿ ಒಲವು ಮಾಡಿ ಅದು ಮನೆಯವ್ರ ಮಾತೆಲ್ಲ ಕೇಳದೆಯ ಸಿಟ್ಟು ಸಿರ್ಕು ಮಾಡಿ ಇಂಥದ್ದು ವಶೀಕರಣ ಮಾಡಾಕ್ ಕೊಡ್ತರು.
ಹಾ ಹಾ ಓಹೋ ಹ್ಮ್
ಅದು ಮನೆಯವ್ರಿಗೆ ಕೊಡೋ ಮನಸ್ಸಿರೋದಿಲ್ಲ, ಒಂದೇ ಮಗಳಾಗಿರ್ತದೆ.
ಹಾ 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 ಸರಿ ಸರಿ ಸರಿ.
ಅದು ಅಲ್ಲೇ ಮದುವೆ ಆಯ್ತಂತದೆ. ಅಂತ ಕೇಸ್ ಇಲ್ಲಿ ಭಾಳ ಬರ್ತದೆ.
ಅಂದ್ರೆ ಬುದ್ಧಿ ಮೆಚ್ಚು ಮದ್ದು ಹಾಕಿರ್ತಾರೆ, ಬುದ್ಧಿ ಭ್ರಮೆ ಆಗಿರ್ತದ ಅವರಿಗೆ ಅಂತ.
ಮೆಚ್ಚು ಮದ್ದು ಮೆಚ್ಚು ಮದ್ದು ಮೆಚ್ಚು ಮದ್ದು ಹಾ, ಬುದ್ಧಿ ಬರಮೇಲೆ ಅವ್ರ ಬದಿಗೆ ಹೋಗುದು
ಹಾ, ಮೊದ್ಲು ಹೊಟ್ಟು ಉದರ ಸಂಭಂದಿ ಕಾಯಿಲೆಗೆ ಔಷಧಿ ಕೊಡ್ಲಿಕ್ಕೆ ಶುರು ಮಾಡಿದ್ದು.
ಕೊಡುದು. ಈ ಕೆಲವು ಜನ ಹೊಟ್ಟೆ ದೊಡ್ಡಾಗ್ಬಿಡ್ತದೆ, ಕೆಲವು ಕ್ಯಾನ್ಸರ್ ಹೇಳಿದ್ದು ಪೇಷಂಟು ಈಗೂ ಅದೇ.
ಹಾ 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 ಹಾ
ಅದು ನಮ್ಮನ್ನ ನಾವು ಹೋಗುದಲ್ಲ, ಅದು ಅವ್ರ ಭಕ್ತಿನೇ ತಕೊಂಡ್ರೆ ಮಾತ್ರ, ದೇವ್ರ ಇಚ್ಛೆಯಿಂದ ನಾವು ಕೊಡೋದಲ್ಲ.
ಹಾ ಹ್ಮ್ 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 ಅಂತ ಕೇಸು ಇಲ್ಲಿ ಬಂದ್ಕೊಂಡು ಆರಾಮಾಗಿದ್ದುಂಟು.
ಎಂಕಲ್ಲಿ ಇನ್ನೂ ಅದೇ ಆ ಕೇಸು ನಮ್ಮ ಮುಂದೆ ಇಲ್ಲಿ ಆದ ಮದ್ದಲ್ಲಿ
ಹಾ ಹಾ. ಅಂದ್ರೆ ಎ- ಎಷ್ಟು ಏಜ್ನವ್ರು ಬರ್ತಾರೆ ಇಲ್ಲಿ ಔಷಧಿ ತಗೊಳ್ಳಿಕ್ಕೆ?
ಇಲ್ಲಿ ಹದಿನೈದು ವರ್ಷ ಹದಿನೈದು ದಿನದ ಬಾಲೆಯಿಂದ ಹಿಡಿದು ಎಲ್ಲ ಸಾಮಾನ್ಯ ಏಜಿನ ಎಲ್ಲ ಅವರು ಇಲ್ಲಿ ಬರ್ತಾರೆ.
ಹಾ ಎಲ್ರು ಬರ್ತಾರ. ಯಾವ್ಯಾವ ರೀತಿ ಮದ್ದು ಕೊಡ್ತೀರಿ ಒಂದು ಬಂದವರಿಗೆ? ಔಷಧ ಯಾವ್ಯಾವ ರೀತಿ? ಎಣ್ಣೆ?
ಎಣ್ಣೆ ಅದು ಅದು ಮೆಚ್ಚು ಮೆದ್ದು ವಶೀಕರಣ ಇರ್ತದಲ್ಲ, ಅದಕ್ಕೆ ಹಾಕುವಂಥದ್ದು ಎಣ್ಣೆ.
ಹಾ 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 ಎಣ್ಣೆ.
ಅದು ಅಂದರೆ ಈ ತಲೆ ಅರ್ಧ ತಲೆ ಹೊಡ್ತಾ ಎಲ್ಲಾದ್ರೂ ಕಮ್ಮಿ ಆಗೋಲ್ಲ ಅವರಿಗೆ, ಇಲ್ಲಿಂದ ಕಮ್ಮಿ ಆದ್ರೆ ಭಾಳ ಜನ.
ಹಾ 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 ಸರಿ.
ಅದೇನಾಗ್ತದೆ, ನಾವು ಮೊದಲೇ ಆ ಅಂಥವ್ರಿಗೆ ಮಾತ್ರ ಹಾಕ್ತಿರು, ಯಾರು ವಶೀಕರಣ ಇಂಥವ್ರಿಗೆ ಮಾತ್ರ.
ಹಾ ಹಾ
ಈ ಜನರಲ್ಲಿ ಏನು ಬಂತು, ಅವರು ಅವ್ರವ್ರು ಮಾತ್ರ ಎಣ್ಣೆ ಎಲ್ಲ ಹಾಕದ ಮತ್ತೆ ತಲೆ ತಿಕ್ಕದ
ಹಾ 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 ಹೀಗಾಗ್ತದೆ.
ಹೀಗಾಗ್ತದೆ.
ಹ್ಮ್ ಸರಿ ಸರಿ.
ಅದಕ್ಕೆ ಫುಲ್ ಹಾಕ್ಬಿಡೋದು ಈಗ.
ಮತ್ತೆ ಹೊಟ್ಟೆಗೆ ತಗೊಳ್ಲಿಕ್ಕೆ ಔಷಧ ಕೊಡ್ತೀರಲ್ಲ, ಮತ್ತೆ ಅವ್ರಿಗೆ ತಗೊಂಡೋಗ್ಲಿಕ್ಕೆ ಕೊಡ್ತೀರಾ ಅಥವಾ ಇಲ್ಲೇ ಕುಡ್ಕೊಂಡು ಹೋಗೋದ?
ಹೌದು, ಹೊಟ್ಟೆ
ಹಾ ಹಾ ಹಾ
ಇಲ್ಲ, ಇಲ್ಲಿ ಕುಡು ಕೊಡ್ತರು, ತಕೊಂಡೋಗಿ ಕುಳಿ ಕೊಡ್ತರು. ಮತ್ತೆ ಏನು ಕೇಳಿ ಕಡೆ ಗ್ಯಾಸು ಅಥವಾ ಏನಾದ್ರು ಮತ್ತೆ ಹೊಟ್ಟೆ ನೋವು ಏನೋ ಫುಲ್ ಕಮ್ಮಿ ಆಗಲ್ಲ ಅಂದ್ರೆ ಬೇರೆ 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 ಔಷಧಿ ಕೊಡ್ತಾರೆ. ಅದು ಎಲ್ಲರಿಗೂ ಅಲ್ಲ, ಆರಾಮ ಆಗದಿದ್ರೆ ಬೇರೆ ಬೇರೆ ಇರ್ತದೆ.
ಬೇರೆ ಔಷಧಿ ಇದೆ. ಹಾ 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 ಹಾ
ನೀವು ವಾಂತಿ ಒಮ್ಮೆಂಟ್ ಎಲ್ಲೋದ್ರೂ ನಿಲ್ಲಿಸ್ಬಾರ್ದು ಅವರಿಗೆಲ್ಲ.
ಹ್ಮ್ ಹ್ಮ್
ಹಾಗೆ ಈಗ ನಾವು ಕೊಟ್ಟ ಔಷಧಿನೇ ಆಗೋದು, ಅದಕ್ಕೆಲ್ಲ ಬೇರೆ ಬೇರೆ ಔಷಧಿನೇ ಇರ್ತದೆ.
ಹ್ಮ್
ಮತ್ತೆ ಈಗ ಲೇಡೀಸು ಹೆರಿಗೆ ತೊಂದರೆ ಭಾಳ ಇರ್ತದೆ, ರಜೆ ಟೈಮಲ್ಲೆಲ್ಲ ಇದೆಲ್ಲ ಹೋಗೋದೆಲ್ಲ ಇರ್ತದೆ ಅವರಿಗೆ.
ಹ್ಮ್ ಹಾ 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 ಹ್ಮ್ ಹಾ
ಅದೆಲ್ಲ ಮನೇಲಿ ತಗೊಂಡು ಮಾಡ್ಕೊ ಕರೆಕ್ಟಾಗಿ ಹದಿನೈದು ತಿಂಗಳ ಅವರಿಗೂ ಕೊಡ್ತಾರೆ.
ಅವರಿಗೂ ಔಷಧ ಕೊಡ್ತೀರಲ್ಲ?
ಅದ್ರೂ ಭಾಳ ಜನ ಕಮ್ಮಿ ಆಗೋದು. ಆದ್ರೆ ಅದು ಹಿಂಗೆ ಒಂದೆರಡು ದಿವಸ ಸಾಕಾಗಲ್ಲ ಅವ್ರು ನಮ್ಮ ಮನೆ ತಗೊಂಡು ಪೌಡ್ರ್ ಕೊಡ್ತಿರೋದು, ಎಲ್ಲ ಸಾಮಾನೆಲ್ಲ ಹಾಕಿ ಎಲ್ಲ ಪೌಡ್ರ್ ಮನೆ ಕೊಡ್ತೀವಿ ನಾವು.
ಹೌದಲ್ಲ? ಹಾ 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 ಹ್ಮ್.
ನಮ್ಮಲ್ಲಿ ಮತ್ತೆ ಕೆಲವೊಂದಿಷ್ಟು ಹಾಸ್ಪಿಟಲ್ ಡಿಸ್ಚಾರ್ಜ್ ಮಾಡಿ ನೇರವಾಗಿ ಕರ್ಕೊಂಡು ಬಂದಂತ ಉದಾಹರಣೆಗಳು ಇದೆ.
ಹೌದಾ?
ಹಾ, ಕೆಲವೊಂದಿಷ್ಟು ಡ್ರಿಪ್ಸ್ ಎಲ್ಲ ಹಾಕಿಟ್ಟು ಅವ್ರಿಗೆ ಆರಾಮಾಗದೆ ನಂತರ ಯಾರೋ ಹೇಳ್ತಾರೆ ಅವ್ರಿಗೆ ಮೂರೂರಿಗೊಮ್ಮೆ ಹೋಗಿ ಬನ್ನಿ ಅಂತ.
ಹಾ ಹಾ ಹಾ
ಅಂತ ಪೇಷಂಟ್ಗಳನ್ನು ಇಲ್ಲಿ ಕರ್ಕೊಂಡು ಬಂದು ರಿಕವರಿ ಆಗುವಂತ ಆಗಿರುವಂತದ್ದು ಬಹಳ ಬಹಳ.
ಇದೆಲ್ಲ ಈಗ ನೀವು ಅಂದ್ರೆ ನಿಮ್ಮ ಪೂರ್ವಜರು ಕಲಿಸಿದ್ದ ಔಷಧ ಅಲ್ಲದೆ ನೀವು ಬೇರೆ ಬೇರೆ ಔಷಧದ ಬಗ್ಗೆ ಈಗ ಅಧ್ಯಯನ ಮಾಡಿದ್ರು ಅಥವಾ ಮೊದ್ಲಿಂದಲೇ ಬಂದಿದ್ದನ್ನೇ ಕೊಡ್ತಾ ಇದ್ರು?
ಮೊದಲಿಗೆ ಬಂದದ್ದೇ ಅದೇ.
ಹಾ
ಅದು ಕೆಲವು ಏನಾಗ್ತದೆ, ಇಂಥ ಸಿಕ್ಕ ನಾವೇನಾದ್ರು ನಮಗೆ ತಲೆ ಹರಿಯೋದು ನಮ್ಗೆ ಅದಕ್ಕೆ ಕಾಣಿಸ್ಕೊಂತದೆ, ಅದು ಇಂಥ ತಂದು ಹಿಂಗೆ ಕೊಡೋದು ಹೇಳಿ
ಹಾ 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 ನಿಮ್ಗೆ ದೈವಿ ಪ್ರೇರಣೆ ಆಗ್ತದ?
ಆಗ್ತಾ ಆಗ್ತದೆ.
ಸರಿ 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 ಸರಿ.
ಇಂಥದ್ದೇ ನೀವು ಕೊಡು ಹೇಳಿ ಹೇಳುವಾಗ ಕಂಡು ಬಿಡ್ತದೆ ಅದು.
ಹಾ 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 ಅದ್ರ ಮೂಲಕ ಕೊಡ್ತೀರಿ, ಅದು ಗ- ರೋಗಿಗಳಿಗೆ ತಾಗ್ತದೆ. ಆ, ಮತ್ತೆ ಈ ಇಲ್ಲಿ ನಿಮ್ಮ ಹತ್ರ ಔಷಧಿ ತಗೊಳ್ಳಿಕ್ ಬಂದವರಿಗೆ ಅವರು ಕಟ್ಟುನಿಟ್ಟಾಗಿ ಪಾಲಿಸಬೇಕಾದ ಕೆಲವು ನಿಯಮಗಳ ಬಗ್ಗೆ, ಅಂದ್ರೆ ಪಥ್ಯ ಇರ್ಲಿ ಅಥವಾ ಪ- ಔಷಧಿ ಹ್ಯಾಂಗ್ ತಗೊಳ್ಬೇಕು, ಯಾವಾಗ ತಗೊಳ್ಬೇಕು ಅನ್ನೋದ್ರ ಬಗ್ಗೆ ಸ್ವಲ್ಪ ವಿವರವಾಗಿ ತಿಳಿಸಿ.
ಇಲ್ಲಿ ಬರುವಂತವರು ಖಾಲಿ ಹೊಟ್ಟೆಲಿ ಬರುವಂತದ್ದು ಬಹಳ ಇಂಪಾರ್ಟೆಂಟ್.
ಹ್ಮ್
ಬೆಳಿಗ್ಗೆ ಎದ್ದು ಖಾಲಿ ಹೊಟ್ಟೆಲಿ ಅಂದ್ರೆ ನಾವು ಇಲ್ಲಿ ಅದ್ರ ಸಲುವಾಗಿ ಆರೂವರೆಗೆ ಸ್ಟಾರ್ಟ್ ಮಾಡ್ತೇವೆ ಬೆಳಿಗ್ಗೆ ಆರೂವರೆ, ಕೆಲವೊಮ್ಮೆ ಆರು ಕಾಲಿಗೆಲ್ಲ ಸ್ಟಾರ್ಟ್ ಮಾಡುವಂತದ್ದು ಇದೆ.
ಹಾ ಹಾ
ಬೆಳಿಗ್ಗೆ ಕೆಲವೊಂದಿಷ್ಟು ದೇವರ ಅನುಷ್ಠಾನ ಇರ್ತದೆ, ಅದಾದ ನಂತರ ನಾವು ಆರು ಆರು ಕಾಲ ಆರೂವರೆಗೆ ಸ್ಟಾರ್ಟ್ ಮಾಡ್ತೀವಿ ಇಲ್ಲಿ ಔಷಧ ಕೊಡ್ಲಿಕ್ಕೆ.
ಹಾ
ನಾವು ಜನರಿಗೆ ಕೊಡುವಂತಹ ಆ ಹತ್ತುವರೆ ಹನ್ನೊಂದು ಗಂಟೆ ಒಳಗಡೆ ಬನ್ನಿ ಅಂತ ಹೇಳ್ತೀವಿ, ಖಾಲಿ ಹೊಟ್ಟೆಲ್ ಬರುವುದರಿಂದ.
ಹಾ ಹಾ ಹಾ.
ಔಷಧ ತಗೊಂಡು ಅರ್ಧ ಗಂಟೆ ಆದ ನಂತರ ಅವ್ರು ಟಿಫನ್ ಎಲ್ಲ ಮಾಡ್ಲಿಕ್ಕೆ ಅಡ್ಡಿಲ್ಲ.
ವಿಶೇಷ ಪಥ್ಯ ಅಂತ ಏನಾದ್ರು ಉಂಟಾ?
ಪಥ್ಯ ಅಂತಂದ್ರೆ ಇಲ್ಲಿ ಔಷಧ ತಗೊಂಡಂತವ್ರು ಚಿಕನ್, ಮಟನ್ ಮತ್ತೆ ಮೊಟ್ಟೆ ಮತ್ತೆ ಏಡಿ ತಿನ್ಬಾರ್ದು ಅಂತ ಹೇಳು.
ಹಾ ಹಾ ಹಾ. ಎಷ್ಟು ದಿನದವರೆಗೆ
ಇಲ್ಲ, ಔಷಧ ಮುಗಿಯೋ ತನಕ ಮಾತ್ರ. ಇಲ್ಲಿ ಮುಗಿದು ಒಂದು ವಾರ ಆದ ನಂತರ ತಿನ್ಬೋದು.
ಔಷಧ ಎಷ್ಟು ದಿನದವರೆಗೆ ತಗೊಳ್ಳೋದಿರ್ತದೆ?
ಆ ಇಲ್ಲಿ ಅವರು ಸಿಂಪ್ಟಮ್ಸ್ ತಕ್ಕಂಗೆ ಇರ್ತದೆ ಕೆಲವೊಂದಕ್ಕೆ.
ಹಾ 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 ಹಾ
ಈಗ ಈ ತರ ಫುಡ್ ಪಾಯ್ಸನ್ ಅಥವಾ ಔಷಧ ಹಾಕಿದಕ್ಕೆ ಅಂತ ಬಂದಂತವ್ರಿಗೆ ಆ ಮೂರ್ ಸಲ ಔಷಧ ತಗೊಳ್ಬೇಕಾಗ್ತದೆ, ಮೂರು ವಾರ.
ಹಾ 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 ಸರಿ.
ಆ ಈಗ ಒಂದು ರವಿವಾರ, ಇನ್ನೊಂದು ಗುರುವಾರ, ಮತ್ತೊಂದು ರವಿವಾರ.
ಹಾ, ಇಲ್ಲೇ ಬಂದು ತಗೊಳ್ಬೇಕಾ ಅಥವಾ ಒಂದೇ ಸಲ ಕೊಡ್?
ಮೂರ್ ಸಲ ಇಲ್ಲೇ ಬಂದು ಈ ಒಂದೇ ಒಂದೇ ಸಲ ತಗೊಂಡೋಗಿ ಇಟ್ಕೊಳ್ಳಿಕ್ಕೆ ಆಗುದಿಲ್ಲ ನಮ್ದು.
ಹಾ, ಸರಿ ಸರಿ ಸರಿ. ಹಾ,
ಯಾಕಂತಂದ್ರೆ ನಮ್ದು ಮೆಡಿಸಿನ್ ಯಾವುದು ರೆಡಿಮೇಡ್ ಔಷಧ ಇರುವುದು ಇರುವುದಿಲ್ಲ.
ಅಲ್ಲ. ಹಾ ಹಾ
ಬೇರೆ ಬೇರೆ ಪ್ರಾಬ್ಲಮಿಗೆ ಬೇರೆ ಬೇರೆ ಮೆಡಿಸಿನ್ ಉಂಟು. ಬಟ್ ಈ ಔಷಧ ತಗೊಳ್ಳೋರು ಇಲ್ಲೇ ಬಂದೇ ತಗೊಳ್ಬೇಕಾಗ್ತದೆ.
ಹಾ
ಮತ್ತೆ ಇಲ್ಲಿ ಸ್ಥಳದ ಮಹತ್ವನೂ ಇರುವುದರಿಂದ ಅವ್ರು ಇಲ್ಲಿ ತಗೊಂಡ್ರ ಇಲ್ಲಿ ತಗೊಂಡಂಗ ಆಗುದಿಲ್ಲ, ಹೊರಗಡೆ ತಗೊಂಡೋಗಿ ತಗೊಂಡ್ರು.
ಹಾ, ಆಗುದಿಲ್ಲ. ಸರಿ ಸರಿ. ಹ್ಮ್.
ಅದು ಕೆಲವು ಔಷಧಿ ಎಲ್ಲ ತರುವುದೆಲ್ಲ ಭಾರಿ ಕಷ್ಟ.
ಹಾ,
ಇದು ಈ ಈ ತಿಂಗಳು ಈ ವರ್ಷಕ್ಕೊಂದು ಬರೀ ಆಗೋದಿರ್ತದೆ. ಕೆಲವೆಲ್ಲ ಯಾವಾಗೂ ಸಿಗಲ್ಲ. ಈ ಈಗ ಗಿಡಮೂಲಿಕೆಗಳು ಅದು ಹೂವು ಕಾಯಿ ವರ್ಷಕ್ಕೊಂದೇ ಸಲ ಆಗುದು.
ಅಂದ್ರೆ ಗಿಡಮೂಲಿಕೆಗಳು. ಹಾ ಹಾ, ಅವಾಗ ನೀವು ಸಂಗ್ರಹಿಸ್ಕೊಟ್ಕೊಳ್ ಸಂಗ್ರಹಿಸ್ಕೊಳ್ಬೇಕು.
ಈಗ ತಂದು ಈಗ ಒಟ್ಟು ಮಾಡಿ ಇಟ್ಕೊಳ್ಬೋದು.
ಇಡೀ ವರ್ಷಕ್ಕೆ ಸಾಕಾಗುವಷ್ಟು ಒಂದ್ಸಲ ಮಾಡ್ಕೊಳ್ಬೇಕು.
ಒಂದು ಸಲ ಮಾಡ್ಬೇಕು. ಕೆಲವು ಔಷಧಿ ಮಾತ್ರ ಹಾಗೆ ಅದು ಎಲ್ಲ ಹೊತ್ತಿನ ಸಿಗುದು ಹೊರಗಂತ
ಹಾ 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 ಹಾ. ಇಲ್ಲೇ ಸುತ್ತಮುತ್ತ ಸಿಗ್ತಾವ ಅಥವಾ ಹೊರಗಿಂದ ತರ್ಸ್ಬೇಕಾಗ ಹೊರಗಿಂದ ತರ್ಸ್ಬೇಕಾಗ್ತದೆ? ಈ ಬಂದಂತ ರೋಗಿಗಳಿಗೆ ಅವರಿಗೆ ಯಾವ ಯಾವ ರೀತಿ ಕಾಯಿಲೆ ಇದೆ, ಅವ್ರ ಸಮಸ್ಯೆ ಏನು ಅಂತ ನೀವು ತಿಳ್ಕೊಳ್ಳಿಕ್ಕೆ ಏನಾದ್ರೂ ವಿಶೇಷ ಪದ್ಧತಿ ಅನುಸರಿಸ್ತಾರೋ, ಯಾವ ರೀತಿ ಅವರನ್ನು ಪರೀಕ್ಷೆ ಮಾಡ್ತೀರಿ?
ಹಾ, ಅದು ಮೈ ತೊಳಿಸುವುದು ಅನ್ನುವಂತ ಒಂದು ಪದ್ಧತಿ ಇದೆ.
ಏನು?
ಮೈ ತೊಳಿಸಿ ನೋಡುವುದು ಅಂತ ಒಂದು ಪದ್ಧತಿ ಇದೆ. ಅದು ಗಿಡಮೂಲಿಕೆ ರಸನೆ.
ಹಾ, ಸರಿ.
ಅದನ್ನ ಮೈಗೆ ಹಚ್ಚಿ ಆ, ನೋಡಿದ್ರು ಅವಾಗ ಗೊತ್ತಾಗ್ತದೆ ಏನಾದ್ರೂ ಹೊಟ್ಟೆಯಲ್ಲಿ ಅಥವಾ ದೇಹದಲ್ಲಿ ಏನಾದ್ರೂ ಇನ್ಫೆಕ್ಷನ್ಗಳಿದ್ರೆ, ಔಷಧ ಹಾಕಿದ್ದೆ ಅಂತಲ್ಲ, ಬೇರೆ ಯಾವುದೇ ಫುಡ್ಡಿಂದ ಆದಂತ ಇನ್ಫೆಕ್ಷನ್ಗಳಿದ್ರು ಅದು ತೋರಿಸ್ತದೆ, ಗೊತ್ತಾಗ್ತದೆ.
ಹಾ, ಅವಾಗ ನಿಮ್ಗೆ ಗೊತ್ತಾಗ್ತದೆ. ಹಾ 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 ಹಾ, ಅದ್ರಲ್ಲಿ ಗೊತ್ತಾಗ್ತದೆ. ಅದ್ರ ಮೂಲಕ ಇಂತಿಂತ ಅವರಿಗೆ ಈ ಸಮಸ್ಯೆ ಇದೆ ಅಂತ ಗೊತ್ತಾಗ್ತದೆ.
ಹಾ ಹೌದು. ಮತ್ತೆ ಅವ್ರಿಗೆ ಆಗುವಂತ ಗುಣಲಕ್ಷಣವನ್ನು ಕೇಳ್ ತಿಳ್ಕೊಳುತ್ತೆ.
ಹಾ ಹಾ,
ಅದರ ಮೇಲೆ ಅದ್ರ ಮೂಲಕ ಅದ್ರ ಮೇಲೆನೆ ಔಷಧ ಕೊಡುದು.
ಸರಿ. ಹಾ, ದೂರ ದೂರಿಂದ ಎಲ್ಲೆಲ್ಲಿಂದ ಬರ್ತಾರೆ?
ದೂರ ದೂರ ಎಲ್ಲಿಂದ ಆಂಧ್ರ, ತಮಿಳುನಾಡು, ಸವದತ್ತಿ, ಕೊಲ್ಲೂರು ಅಲ್ಲಿಂದ ಬರ್ತದೆ.
ಅಲ್ಲಿಂದ. ಹಾ, ಅಲ್ಲಿಂದೆಲ್ಲ ಬರ್ತಾರೆ.
ಹುಬ್ಬಳ್ಳಿ, ಧಾರವಾಡ, ಬೊಂಬೈನವರಿಗೆ ಇದ್ದ ಅದು ಬೊಂಬೈನ ಜನ ಹೇಳೋಕೆ ಬರೋದಿಲ್ಲ.
ಹಾ
ಇಲ್ಲಿಂದ ಹೋದ ಬೊಂಬೈಲಿದ್ದಾರೆ, ಇಲ್ಲಿ ನೆಂಟರು ಇರ್ತಾರಲ್ಲ ಅವ್ರ ಕಾರ್ಯ ಇಲ್ಲಿಂದ ಇದು ಇರ್ತದೆ.
ಹಾ ಹಾ. ಹ್ಮ್ ಹ್ಮ್. ಓಕೆ.
ದುಬೈ ವರೆಗೆ ಕಳ್ಸೋದು ನಾನು ನನ್ನ ಇದ್ರೊಳಗೆ ನಾನು ಹೋಗೋರಿ.
ಹಾ ಹಾ ಹಾ, ಹೌದಾ? ಸರಿ.
ಅವ್ರಂದ್ರೆ ಮೊದಲು ಬಂದು ತಗೊಂಡು ಹೋಗ್ತಾರೆ ಇಲ್ಲಿ ಅವರು.
ಹ್ಮ್, ಇದ್ರಲ್ಲೇ ಗೊತ್ತಾಗ್ತದೆ ನಿಮ್ಮ ಔಷಧದ ಮಹತ್ವ.
ಮತ್ತೆ ನಮ್ಮಲ್ಲಿ ಯಾವುದೇ ಧರ್ಮ ಭೇದನೂ ಇಲ್ಲ, ಎಲ್ಲ ಧರ್ಮದವರು ಬರ್ತಾರೆ.
ಇಲ್ಲ, ಬರ್ತಾರೆ. ನಾನ್ ನೋಡ್ದಾಗ್ಲೇ ಅನ್ಸುತ್ತು, ಅಂದ್ರೆ ಅಷ್ಟೆಲ್ಲ ಜನ ನಿಮ್ಮ ಮೇಲೆ, ಈ ಔಷಧದ ಮೇಲೆ ಅಷ್ಟು ನಂಬಿಕೆ ಇಟ್ಕೊಂಡು ಬರ್ತಾರೆ, ಮಾಡ್ತಾರೆ ಅಂತ. ಇಲ್ಲಿ ನಿಮ್ಮ ಈ ನಿಮ್ಮ ಔಷಧ ಪದ್ಧತಿಗೆ ಮೂ ಅಂದ್ರೆ ಮೂಲವಾಗಿರುವಂತ ಧನ್ವಂತರಿ ದೇವರಂತ ಕೇಳ್ಪಟ್ಟೆ.
ಹೌದು.
ಆ ದೇವ್ರ ಬಗ್ಗೆ ಒಂದೆರಡು ಮಾತು ಹೇಳಿ.
ಮುಂಚಿತವಾಗಿ ಇಲ್ಲಿ ಒಂದು ಬಿಲ್ವಪತ್ರ ಮರ ಇದೆ. ಆ ಬಿಲ್ವಪತ್ರ ಮರಕ್ಕೆ ಎಷ್ಟು ವಯಸ್ಸಾಗಿದೆ, ಎಷ್ಟು ಸಮಯದಿಂದ ಇದೆ ಅನ್ನೋದು ನಮಗೂ ಗೊತ್ತಿಲ್ಲ.
ಹಾ ಹಾ.
ಬಹಳ ಹಳೆ ಹಳೆಯದು, ಅಜ್ಜನ ಕಾಲದಿಂದನೂ ಇಲ್ಲೇ ಇದೆ.
ಹ್ಮ್
ಅವರಿಗೂ ಬಹುಶಃ ಗೊತ್ತಿರ್ಲಿಕ್ಕಿಲ್ಲ ಅನ್ನಿಸ್ತದೆ ಎಷ್ಟು ಟೈಮಿನಿಂದ ಇದೆ ಅನ್ನುವಂಥ.
ಹ್ಮ್ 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 ಹ್ಮ್
ಮೊದಲು ಅಲ್ಲಿ ಪೂಜೆಯನ್ನ ಮಾಡ್ಕೊಂಡು ಬರುವಂತದ್ದು ರೂಢಿ.
ಹಾ
ನಂತರ ಸೂಚನೆ ಆದ ಪ್ರಕಾರವಾಗಿ ಚೌಡಿ ಮತ್ತು ನಾಗರು ಇದೆ ಅಂತ ಸೂಚನೆ ಬಂತು. ಅದರ ಪ್ರಕಾರವಾಗಿ ಚೌಡಿ ಮತ್ತು ನಾಗರನ ಮೂರ್ತಿ ರೂಪದಲ್ಲಿ ಆರಾಧನೆ ಮಾಡ್ಕೊಂಡು ಬಂದರು.
ಹಾ ಹಾ
ಅದನ್ನು ನಂತರದಲ್ಲಿ ಸೂಚನೆ ಆದಂತೆ ಧನ್ವಂತರಿ ಈಗ ಒಂದು ಈ ಸದ್ಯದಲ್ಲಿ, ಸದ್ಯ ಅಂತಂದ್ರೆ ಒಂದ್ ಎರಡ್ ಮೂರು ವರ್ಷದಿಂದ ಧನ್ವಂತರಿಯನ್ನು ಆರಾಧನೆ ಮಾಡ್ಕೊಂಡು ಬರ್ತಾ ಇದೆ.
ಹಾ
ಧನ್ವಂತರಿ ಮೂರ್ತಿ ಕೂಡ ಇದೆ ಇವಾಗ.
ಸರಿ ಸರಿ.
ನಮ್ದು ಇದು ದೈವಿಕವಾಗಿ ನಡ್ಕೊಂಡು ಬರ್ತಾ ಇರುವುದರಿಂದ ಬರುವಂತವ್ರು ದೇವರಿಗೆ ಅಂತೇಳಿ ಕಾಯಿ ಮತ್ತೆ ಆ ಪೂಜೆ ಸಾಮಾನು ತರುವಂತದ್ದು ರೂಢಿ ಇಲ್ಲಿ.
ಹಾ ಹಾ ಹಾ
ಮತ್ತೆ ಈಗ ಕಳೆದ ವರ್ಷದಿಂದ ಧನ್ವಂತರಿ ಹೋಮವು ಪ್ರತಿ ವರ್ಷವೂ ಮಾಡ್ಬೇಕು ಅನ್ನುವಂಥ ನಮ್ಮ ಸಂಕಲ್ಪ ಆಗಿದೆ. ಪ್ರತಿ ಕಳೆದ ಸಲ ಧನ್ವಂತರಿ ಹೋಮವೂ ಆಗಿದೆ ಇಲ್ಲಿ.
ಸರಿ ಸರಿ.
ಧನ್ವಂತರಿ ಹೋಮಕ್ಕೆ ಸಾವಿರಾರು ಜನ ಸಾಕ್ಷಿಯನ್ನೂ ಆಗಿದ್ದಾರೆ ಇಲ್ಲಿ.
ಹೌದಾ?
ಹೌದು.
ಹಾ. ಈಗ ಇಲ್ಲಿ ಬರುವ ರೋಗಿಗಳಿಗೆ ಅವರಿಗೆ ಔಷಧ ಬಿದ್ದಿದ್ಯೋ ಅಥವಾ ಶರೀರದಲ್ಲಿ ಬೇರೆ ಹಾನಿಕಾರಕ ಹಾನಿಕಾರಕ ಕೆಲವೊಂದು ಕೆಮಿಕಲ್ಸ್ ಇರ್ತವೆ, ಅದು ಸೇರ್ ಸೇರ್ಕೊಂಡಿದ್ಯೋ ಅಂತ ಅವ್ರಿಗೆ ಹ್ಯಾಗ್ ಗೊತ್ತಾಗ್ತದೆ? ಅಂದ್ರೆ ನೀವೇ ತಿಳಿಸ್ತಿರೋ ಅಥವಾ ಅವರು ಮೊದ್ಲೇ ಗೊತ್ತು ಮಾಡ್ಕೊಂಡು ಇಲ್ಲಿ ಬರ್ತಾರೋ? ಅದು
ಕೆಲವೊಬ್ರು ಈಗ ಜಾತಕ ತೋರಿಸ್ಲಿಕ್ಕೆ ಹೋಗಿರ್ತಾರೆ.
ಹಾ ಹಾ
ಜಾತಕ ನೋಡುವಾಗ ಜಾತಕದಲ್ಲಿ ಕಂಡು ಬರ್ತದೆ ಅದು.
ಹಾ ಹಾ ಹಾ
ಇನ್ನು ಕೆಲವರು ದೇವಸ್ಥಾನಗಳಲ್ಲಿ ವಿಚಾರಣೆಗೆ ಹೋಗಿರ್ತಾರೆ.
ಹಾ
ವಿಚಾರ ವಿಚಾರದಲ್ಲಿ ಬರ್ತದೆ ಮತ್ತು ಪ್ರಸಾದದಲ್ಲಿ ಗೊತ್ತಾಗ್ತದೆ ಅವರಿಗೆ.
ಸರಿ ಸರಿ.
ಅದನ್ನು ತಿಳ್ಕೊಂಡು ಇಲ್ಲಿಗೆ ಬರ್ತಾರೆ. ಅಲ್ಲಿ ಅವರು ಅವ್ರಿಗೆ ತಿಳಿಸ್ತಾರೆ, ನೀವು ಮೂರೂರಿಗೆ ಒಮ್ಮೆ ಹೋಗಿ ಬನ್ನಿ, ಆ ಅಲ್ಲಿ ಔಷಧ ತಕೊಳ್ಳಿ ಅಂತ.
ಹಾ ಹಾ ಹಾ
ಈಗ ಔಷಧ ಕೊಡುವಂತದ್ದು, ಈಗ ಮದ್ದು ಬಿದ್ದಿದ್ದಕ್ಕೆ ಔಷಧ ಕೊಡುವಂತದ್ದು ಬಹಳ ಕಡೆ ಇದೆ.
ಹಾ ಹಾ
ಆದರೆ ಆ, ಎಲ್ಲ ವಾಂತಿ ಮಾಡಿ ತೆಗಿಸ್ತಾರೆ.
ಹ್ಮ್ ಹ್ಮ್
ನಮ್ಮಲ್ಲಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ, ವಾಂತಿ ಆಗುವುದಿಲ್ಲ, ಯಾವುದೇ ತೊಂದರೆನೂ ಆಗುವುದಿಲ್ಲ.
ಹಾ ಸರಿ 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 ಸರಿ.
ಹಾಗಾಗಿ ಇಲ್ಲಿಗೆ ಜಾಸ್ತಿ ಪ್ರಾಮುಖ್ಯತೆ ಕೊಡ್ತಾರೆ.
ಜಾಸ್ತಿ ಬರ್ತಾರೆ ಜನ. ವಾರದ ವಾರದಲ್ಲಿ ಯಾವ್ಯಾವ ದಿನ ಕೊಡ್ತೀರಾ ಔಷಧಿ?
ಗುರುವಾರ ರವಿವಾರ.
ಗುರುವಾರ, ರವಿವಾರ. ಯಾವುದೇ ಕಾಯಿಲೆ ಬರಲಿ, ಪ್ರಥಮವಾಗಿ ನೀವು ಆಯುರ್ವೇದದ ಚಿಕಿತ್ಸೆ ಮಾಡಬೇಕು ಅಥವಾ ಆಯುರ್ವೇದದ ಮಹತ್ವದ ಬಗ್ಗೆ ನಮ್ಮ ವೀಕ್ಷಕರಿಗೆ ಒಂದೆರಡು ಮಾತನ್ನು ತಿಳಿಸಿ.
ಈಗ ಆಯುರ್ವೇದ ಮೆಡಿಸಿನ್ ಅಂತಂದ್ರೆ ಆಯುರ್ವೇದದಲ್ಲಿ ಎಲ್ಲದಕ್ಕೂ ಔಷಧ ಇದೆ.
ಹಾ
ಈಗ ನಾವು ಹೇಗೆ ಔಷಧ ಕೊಡ್ತೀವೋ ಅದೇ ರೀತಿಯಾಗಿ ಈಗ ನೂರಾರು ಜನ ಆ, ನುರಿತಂತ ಹಿರಿಯ ನಾಟಿ ವೈದ್ಯರುಗಳು ಇದ್ದಾರೆ.
ಹಾ ಹ್ಮ್
ಆ ಅವರ ಮಾರ್ಗದರ್ಶನದಲ್ಲಿ ಅವರನ್ನು ಕೇಳಿ ತಿಳ್ಕೊಂಡು ಔಷಧ ಮಾಡುವುದು ಒಳ್ಳೆಯದು.
ಹ್ಮ್ ಸರಿ.
ಕೇಳದೇಗಿದ್ದೆ ಈಗ ಕೆಲವೊಂದಿಷ್ಟೆಲ್ಲ ಟಿವಿಯಲ್ಲಿ, ಫೇಸ್ಬುಕ್ ಅಲ್ಲಿ ಎಲ್ಲ ಬರ್ತದೆ.
ಹಾ ಹ್ಮ್ ಹ್ಮ್
ಅದನ್ನು ಮಾಡಿ ತೊಂದರೆ ಅನುಭವಿಸ್ಕೊಳ್ಳದೆ ಈಗ ಸ್ಥಳೀಯವಾಗಿ ಯಾರಾದ್ರೂ ಸಿಗ್ತಾರೆ.
ಹಾ ಹ್ಮ್ ಹಾ
ಸ್ಥಳೀಯವಾಗಿ ಎಲ್ಲಾ ಕಡೆನೂ ಇದ್ದಾರೆ. ಈ ಕೆಲವರು ಬೆಳಕಿಗೆ ಬಂದಿದ್ದಾರೆ, ಕೆಲವರು ಬೆಳಕಿಗೆ ಬರ್ಲಿಲ್ಲ.
ಬಂದಿಲ್ಲ.
ಅಂತವರ ಮಾರ್ಗದರ್ಶನ ತಕೊಂಡು ತಗೊಳ್ಳೋದು ಒಳ್ಳೇದು. ಅದರಿಂದ ಯಾವ ಗಿಡಮೂಲಿಕೆಯಿಂದ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ, ಸೈಡ್ ಎಫೆಕ್ಟ್ ಇರುವುದಿಲ್ಲ.
ಇಲ್ಲ. ಹ್ಮ್
ಬಟ್ ಆ ಗಿಡಮೂಲಿಕೆ ಗುರುತಿಸುವುದು ಕಷ್ಟ,
ಸರಿ ಸರಿ. ಯೋಗ್ಯ ಮಾರ್ಗದರ್ಶನದ ಮೂಲಕ ಆಯುರ್ವೇದ.
ಮಾರ್ಗದರ್ಶನ ಬೇಕು. ಈಗ ಟಿವಿಯಲ್ಲಿ ನೋಡುವಾಗ ಬೇರೆ ತರನೇ ಕಾಣ್ತದೆ, ಹತ್ರ ಹತ್ರದಿಂದ ನೋಡುವಾಗ ಬೇರೆ ತರ ಕಾಣ್ತದೆ ಗಿಡಮೂಲಿಕೆ.
ಸರಿ ಸರಿ, ಒಳ್ಳೆ ಮಾತು ಹೇಳಿದ್ರಿ ನೀವು. ನೀವು ತುಂಬಾ ವರ್ಷದಿಂದ ಈ ಜನಸೇವೆ ಮಾಡ್ತಾ ಇದ್ರಿ, ಹೆಚ್ಚು ಫಲಾಪೇಕ್ಷೆ ಇಲ್ಲದೆ ನೀವು ಇಷ್ಟೆಲ್ಲ ಸೇವೆ ಮಾಡ್ತಾ ಇದ್ರಿ. ನಾನು ನೋಡ್ದೆ, ಜನ ಬರುದೆಲ್ಲ ನೋಡ್ದೆ. ನಿಮ್ ಈ ಸೇವೆಯನ್ನ ಗುರುತಿಸಿ ನಿಮ್ಗೆ ಸಂಘ ಸಂಸ್ಥೆಗಳಾಗ್ಲಿ ಸರ್ಕಾರ ಆಗ್ಲಿ ಏನಾದ್ರು ನಿಮ್ಗೆ ಸನ್ಮಾನ ಮಾಡಿದೋ ಅಥವಾ ಸರ್ಕಾರದಿಂದ ಏನಾದ್ರು ಸಹಾಯಧನ ಏನಾದ್ರು ದೊರಕಿದ್ಯಾ?
ಸರ್ಕಾರದಿಂದ ಈವರೆಗೆ ಯಾವುದು ಬಂದದ್ದಿಲ್ಲ.
ಹಾ
ಸರ್ಕಾರ ನಮ್ಮ nati vaidya ಪದ್ಧತಿನ ಇಲ್ಲೂ ತನಕ ಗುರುತಿಸಿದ್ದು ಉದಾಹರಣೆ ಎಲ್ಲೂ ಇಲ್ಲ, ಗುರುತಿಸ್ತಾ ಇಲ್ಲ.
ಸರಿ. ಹೌದು. ಹ್ಮ್ ಹೌದಾ?
ಅದು ಅದರಿಂದ ಬಹಳ ನೋವಿದೆ.
ಸಂಘ ಸಂಸ್ಥೆಗಳು ಮಾಡ್ತಾ ಇದ್ದಾರೆ, ಸನ್ಮಾನ ಮಾಡ್ತಾ ಇದ್ದಾರೆ.
ಸನ್ಮಾನ ಮಾಡಿದ್ದಾರೆ.
ಸದ್ಯ ಈಗ ಬಂಡೂರೇಶ್ವರಿ ದೇವಸ್ಥಾನದಲ್ಲಿ ಕರೆದು ಸನ್ಮಾನವನ್ನು ಮಾಡಿದ್ದಾರೆ ತಂದೆಯವರಿಗೆ.
ಹಾ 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 ಸರಿ ಸರಿ.
ಬಂಡೂರೇಶ್ವರಿ ದೇವಸ್ಥಾನದಲ್ಲಿ ತಂದೆಯವರನ್ನ ಕರೆದು ಮಾರುತಿ ಗುರುಜಿಯವರಿಂದ ಸನ್ಮಾನವನ್ನು ಮಾಡಿಸಿದ್ದಾರೆ.
ಹಾ ಮಾಡಿದಾರ.
ಹೌದು.
ಸರ್ಕಾರದಿಂದ ಏನಾದ್ರೂ ಸಹಾಯ ಆಗ್ಬೇಕಂತ ನಿಮ್ಮ ಅಪೇಕ್ಷೆ ಉಂಟಾ ಅದ್ರ ಬಗ್ಗೆ?
ಸರ್ಕಾರದಿಂದ ಹಣ ಸಹಾಯವನ್ನು ಅವಶ್ಯಕತೆಯನ್ನು ಬೇಡ ನಮ್ಗೆ.
ಹಾ ಹ್ಮ್
ನಮ್ಗೆ ಗಿಡಮೂಲಿಕೆಗಳನ್ನ ಬೆಳೆಸಿ ಗಿಡಮೂಲಿಕೆಗಳನ್ನ ನಮ್ಗೆ ಅಲ್ಲಿಂದ ಬಳಕೆಗೆ ತಗೊಳ್ಳಿಕ್ಕೆ ಏನಾದ್ರೂ ಅವಕಾಶ ಮಾಡಿಕೊಟ್ರೆ ತುಂಬಾ ಒಳ್ಳೆಯದು.
ಸರಿ ಸರಿ. ಈ ಮೂಲಕ ಈ ವಿಷಯ ಸರ್ಕಾರಕ್ಕೂ ಮುಟ್ಲಿ ಅಂತ ನಾನು ಬಯಸ್ತಾ ಇದ್ದೇನೆ.
ಆ ಗಿಡಮೂಲಿಕೆಯನ್ನ ಬೆಳೆಸ್ಲಿಕ್ಕೆ ಕೊಟ್ರೆ ಖಾಲಿ ನಮ್ಗೆ ಇಲ್ಲಿ ಬರುವಂತ ರೋಗಿಗಳಿಗಾಗ್ಲಿ ಅಥವಾ ನಮಗಷ್ಟೇ ಅಲ್ಲ, ಊರಿಗೂ ಅನುಕೂಲ ಆಗ್ತದೆ.
ಹ್ಮ್ ಹ್ಮ್ ಆಗ್ತದೆ ನಿಜವಾಗ್ಲು.
ಈಗ ಒಂದು ಒಂದು ಊರಿನಲ್ಲಿ ಒಂದು ಔಷಧಿ ವನ ಇದೆ ಅಂತಂದ್ರೆ ಎಷ್ಟೋ ರೋಗಗಳು ಆ ಊರಿಗೆ ಬರುವುದೇ ಇಲ್ಲ ಅನ್ನುವಂಥದ್ದು ಆಯುರ್ವೇದದಲ್ಲಿ ಬಹಳ ಹಿಂದಿನಿಂದನೂ ಇದೆ.
ಹ್ಮ್ ಬರೋದೇ ಇಲ್ಲ. ಸರಿ ಸರಿ. ವಾತಾವರಣಕ್ಕೆ ಆ ಔಷಧದ ಗಾಳಿ ಮಿಕ್ಸ್ ಆಗಿಬಿಡ್ತದೆ.
ಹೌದು, ಶುದ್ಧ ಗಾಳಿ ಸಿಗ್ಬೇಕು ಅಂದ್ರೆ ಔಷಧಿ ಸಸ್ಯದಿಂದ.
ಸರಿ ಸರಿ. ಹೌದು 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 ಸಿಗ್ತದೆ.
ಹೌದು.
ಇವರಿಗೂ ತುಂಬಾ ಧನ್ಯವಾದಗಳು. ಇಷ್ಟೊತ್ತರೆಗೆ ನೀವು ಕೊಡುವ ಆಯುರ್ವೇದದ ಪದ್ಧತಿ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ನೀಡಿದ್ದೀರಾ. ಈ ಮಾಹಿತಿ ನಮ್ಮ ವೀಕ್ಷಕರಿಗೆ ಅದು ಉಪಯೋಗ ಆಗಲಿ, ಇನ್ನೂ ಹೆಚ್ಚು ಹೆಚ್ಚು ಜನ ಇಲ್ಲಿ ಬಂದ್ಕೊಂಡು ನಿಮ್ಮಿಂದ ಅವರವರ ಸಮಸ್ಯೆಗೆ ಪರಿಹಾರ ಪಡೆದುಕೊಳ್ಳಲಿ ಅಂತ ನಾನು ಹಾರೈಸ್ತೇನೆ. ಧನ್ಯವಾದಗಳು ಇಬ್ಬರಿಗೂ ಧನ್ಯವಾದಗಳು.